ರಾಜ್ಯ ಸರ್ಕಾರದ ಕಡೆಯಿಂದ anna bhagya yojana ಅಡಿ 10 kg ಅಕ್ಕಿಯನ್ನ ಪಡಿತಿದ್ದಂಥವರಿಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಹೌದು ಸ್ನೇಹಿತರೆ, ನಾಳೆ ಏಪ್ರಿಲ್ 17ನೇ ತಾರೀಕಿನಿಂದ ನಿಮಗೆ 10 kg ಅಕ್ಕಿ ಜೊತೆಗೆ ಈ 4 ಹೊಸ ವಸ್ತುಗಳನ್ನು ಕೊಡ್ತಾ ಇದ್ದಾರೆ. ಇದೀಗ ಬಂದಿರುವಂಥ ಒಂದು ಹೊಸ ಅಪ್ಡೇಟು ಪ್ರತಿಯೊಬ್ಬರು ಕಡ್ಡಾಯವಾಗಿ ನೋಡಲೇಬೇಕು. ಹೌದು ಸ್ನೇಹಿತರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ? BPL ಆಗಿರ್ಬೋದು, APL ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದರೆ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ರಾಜ್ಯ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದು ರಾಜ್ಯದ ಜನರಿಗೆ ಪ್ರತಿಯೊಂದು ಗ್ಯಾರಂಟಿಗಳನ್ನು ಕೊಡ್ತಾ ಇದೆ. ಒಂದು ಕಡೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಅನುಕೂಲ ಆಗಿದ್ದರೆ, ಇನ್ನೊಂದು ಕಡೆಗೆ ಉಚಿತ ಕರೆಂಟು, ಇನ್ನೊಂದು ಕಡೆಗೆ ನಿಮಗೆ ಉಚಿತ ಸಾರಿಗೆ ವ್ಯವಸ್ಥೆ ಮತ್ತು ವಿದ್ಯಾರ್ಥಿಗಳಿಗೆ ವೇತನ. ಸೊ ಅದ್ರ ಜೊತೆಗೆ ಇಲ್ಲಿ anna bhagya yojana ಅಡಿಯಲ್ಲಿ ಪ್ರತಿಯೊಬ್ಬರಿಗೂ 10 kg ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಈಗ ಮತ್ತೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂಥದ್ದು, 10 kg ಅಕ್ಕಿ ಜೊತೆಗೆ ಇತರೆ 4 ವಸ್ತುಗಳನ್ನ ಕೊಡ್ತಾ ಇದ್ದಾರೆ ನಾಳೆಯಿಂದಾನೆ. ಹಾಗಾದ್ರೆ ಪ್ರತಿಯೊಬ್ಬರು ರೇಷನ್ ಕಾರ್ಡ್ ಇದ್ದಂಥವ್ರು, ಅಂದ್ರೆ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಕಳೆದ ತಿಂಗಳಿನಿಂದ 10 kg ಅಕ್ಕಿಯನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಈಗ ಮತ್ತೊಂದು ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಸರ್ಕಾರ ಏನಿದೆ ಮೊದಲಿಗೆ 5 kg ಅಕ್ಕಿಯನ್ನು ಕೊಡ್ತಾ ಇತ್ತು ಪ್ರತಿಯೊಬ್ಬ ಸದಸ್ಯನಿಗೆ. ಅದ್ರ ಬದಲಾಗಿ 5 kg, ಇನ್ನೂ 5 kg ಅಕ್ಕಿ ಬದಲಾಗಿ ಹಣವನ್ನು ಕೊಡ್ತಾ ಇತ್ತು. 5 kg ಅಕ್ಕಿ ಪ್ಲಸ್ ಹಣವನ್ನು ಕೊಡ್ತಾ ಇತ್ತು. ಈಗ ಕಳೆದ ತಿಂಗಳಿಂದ 10 kg ಅಕ್ಕಿಯನ್ನು ಕೊಡ್ತಾ ಇದೆ. ಈಗ ಮತ್ತೊಂದು ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಬನ್ನಿ, ಹಾಗಾದ್ರೆ 4 ವಸ್ತುಗಳು ಯಾವ್ಯಾವು 10 kg ಅಕ್ಕಿ ಜೊತೆಗೆ ಸಿಗ್ತಾ ಇರುವಂಥದ್ದು ಯಾವ್ದ್ಯಾವ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇಲ್ಲಿ ರೇಷನ್ ಕಾರ್ಡ್ ಇದ್ದಂಥವ್ರು ಕಡ್ಡಾಯವಾಗಿ ನೋಡಲೇಬೇಕು. ಯಾಕಂದ್ರೆ ಯಾರ್ಯಾರಿಗೆ ಇದೆಲ್ಲ ಸಿಗುತ್ತೆ, ಯಾರ್ಯಾರಿಗೆ ಸಿಗಲ್ಲ, ಎಲ್ಲ ಕಂಪ್ಲೀಟ್ ಆದಂಥ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಇಂಥ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಮುಖ್ಯವಾದಂಥ ಹೊಸ ಅಪ್ಡೇಟ್ ಅನ್ನು ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಯಾರ್ಯಾರ್ದು eKYC ಆಗಿಲ್ಲ ಅಂಥವರಿಗೆ ಇಲ್ಲಿ ಕಡ್ಡಾಯವಾಗಿ eKYCಯನ್ನು ಪ್ರತಿಯೊಬ್ಬರು ಮಾಡಲೇಬೇಕಂತ ರಾಜ್ಯ ಸರ್ಕಾರ ತಿಳಿಸಿದೆ. ಯಾಕಂದ್ರೆ ಈ ಒಂದು 10 kg ಅಕ್ಕಿ ಜೊತೆಗೆ 4 ಹೊಸ ವಸ್ತುಗಳನ್ನು ಏನು ಕೊಡ್ತಾ ಇದ್ದಾರೆ, ಅವು ನಿಮಗೆ ಸಿಗ್ಬೇಕಂದ್ರೆ ಈ ಒಂದು eKYC ಕಡ್ಡಾಯವಾಗಿ ಮಾಡಿಸ್ಲೇಬೇಕಂತೆ. ಹೌದು ಸ್ನೇಹಿತರೆ, ಇನ್ನೇನು ನಿಮಗೆ eKYC ಆಗಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ಆಗಿ ನಿಮ್ಮ ಒಂದು ಪಡಿತರ ಏನು ಪಡಿತಾ ಇದ್ರ, ಅಂದ್ರೆ ಆಹಾರ ಧಾನ್ಯಗಳನ್ನು ಪಡಿತಾ ಇದ್ರ ಸ್ಟೋರ್ಗಳಲ್ಲಿ, ಅಲ್ಲಿ ಹೋಗಿ eKYCಯನ್ನು ಇಮಿಡಿಯೇಟ್ಲಿ ಆಗಿ ಮಾಡಬೇಕು. ಇನ್ನು ಒಂದು ಏನಪ್ಪಾ ಅಂತಂದ್ರೆ, ಕೆಲವೊಬ್ರು ಏನು ಮಾಡಿದ್ದಾರೆ, ರೇಷನ್ ಕಾರ್ಡ್ನಲ್ಲಿ ಇರುವಂತಹ ಸದಸ್ಯ ಮರಣ ಹೊಂದಿದ್ರು ಕೂಡ ಅವರ ಒಂದು ಹೆಸರನ್ನು ತೆಗೆದಾಕಿಲ್ಲ. ಸೊ ಅಂಥವರ ಒಂದು ಹೆಸರನ್ನ ತೆಗೆದಾಕಲಾಗುತ್ತೆ ಮತ್ತೆ ಅವ್ರಿಗೆ ಯಾವುದೇ ರೀತಿ ಬೆನಿಫಿಟ್ ಅನ್ನ ಕೊಡೋದಿಲ್ಲ ಅಂತ ರಾಜ್ಯ ಸರ್ಕಾರ ಕ್ಲಿಯರ್ ಆಗಿ ಹೇಳಿದೆ. ಸೊ ಹಾಗಾದ್ರೆ ಇಲ್ಲಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಅಷ್ಟು ದಿನಗಳ ಕಾಲ ನೀವು 5 kg ಅಕ್ಕಿ ಮತ್ತೆ ಅದು ಇನ್ನೂ 5 kg ಹಣವನ್ನ ಪಡಿತಾ ಇದ್ರಿ, ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇತ್ತು. ಈಗ ಕಳೆದ ತಿಂಗಳಿಂದ 10 kg ಅಕ್ಕಿಯನ್ನು ಕೊಡ್ತಾ ಇದೆ. ಈಗ 10 kg ಅಕ್ಕಿ ಜೊತೆಗೆ ಪ್ರತಿಯೊಬ್ಬರಿಗೂ ಈ ಒಂದು 4 ಹೊಸ ವಸ್ತುಗಳನ್ನ ನಾಳೆಯಿಂದನೇ ವಿತರಣೆ ಮಾಡಬೇಕಂತ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಹೌದು ಸ್ನೇಹಿತರೆ, ಅವು ಏನೇನಪ್ಪ ಅಂತಂದ್ರೆ ನಿಮಗೆ ಗೋಧಿ ಸಿಗುತ್ತೆ, ಬೇಳೆ ಸಿಗುತ್ತೆ, ಎಣ್ಣೆ ಸಿಗುತ್ತೆ, ಸಕ್ಕರೆ ಸಿಗುತ್ತೆ. ಹೌದು ಸ್ನೇಹಿತರೆ, ಈ 4 ವಸ್ತುಗಳನ್ನ ಕೊಡಬೇಕಂತ ರಾಜ್ಯ ಸರ್ಕಾರ ಏನಿದೆ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನ ಇಟ್ಕೊಂಡಿದೆ. ಯಾಕಂದ್ರೆ ಬೇರೆ ರಾಜ್ಯಗಳೆಲ್ಲ ಸ್ವಲ್ಪ ಅಡ್ವಾನ್ಸ್ ಆಗಿದ್ದಾರೆ, ಬೇರೆ ಬೇರೆ ರೀತಿಯ ಬೆನಿಫಿಟ್ಗಳನ್ನ ಕೊಡ್ತಾ ಇದ್ದಾರೆ, ಆಹಾರ ಧಾನ್ಯಗಳನ್ನ ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಕೂಡ ನಾವು ಈ ರೀತಿಯಾಗಿ ಕೊಡ್ಬೇಕಂತೇಳಿ ಒಂದು ಮನವಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ. ಅದಕ್ಕೆ ಇಲ್ಲಿ ಕೇಂದ್ರ ಸರ್ಕಾರದ ಕಡೆಯಿಂದ ಅಪ್ರೂವಲ್ ಕೂಡ ಬಂದಿದೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಇನ್ನು ಮುಂದೆ ನಿಮಗೆ 10 kg ಅಕ್ಕಿ ಜೊತೆಗೆ ಏನು ಬೇಳೆಕಾಳು, ಎಣ್ಣೆ, ಸಕ್ಕರೆ ಮತ್ತು ಗೋಧಿ ಸಿಗುವಂತ ಸಾಧ್ಯತೆ ಇದೆ ಅಂತ ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಹಾಗಾದ್ರೆ ನಿಮಗೆ ಇನ್ನೇನು ಸದ್ಯದಲ್ಲೇ ಈಗ ಅತಿ ಶೀಘ್ರದಲ್ಲಿ ನಿಮಗೆ ಏನು 10 kg ಅಕ್ಕಿ ಜೊತೆಗೆ ಈ 4 ಹೊಸ ವಸ್ತುಗಳು ಸಿಗ್ತಾ ಇದ್ದಾವೆ. ಮೇ ಬಿ ನಿಮಗೆ ಕೊಟ್ಟರೆ ಇದೇ ತಿಂಗಳಿಂದನೇ ಕೊಡ್ಬೋದು. ಯಾರ್ಯಾರಿಗೆ ಈ ಒಂದು 10 kg ಅಕ್ಕಿ ಜೊತೆಗೆ ಹೊಸ 4 ವಸ್ತುಗಳು ಸಿಕ್ಕಿದಾವೆ ಇಲ್ಲ ಅನ್ನೋದನ್ನ ತಪ್ಪದೆ ನಮಗೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ.